ಹಾಯ್, ಎಲ್ರಿಗೂ ನಮಸ್ಕಾರ. Today is March 17. Yes, ನನ್ನ boss Puneeth Rajkumar sir birthday. So ಇವತ್ತು ನನ್ನ ಕೈಲಾದಷ್ಟು ಸಹಾಯನ ನಾನು ಮಾಡ್ತಾ ಇದ್ದೀನಿ. ಅಂಡ್ ಇದನ್ನೇ ನಾನು ಪ್ರತಿ ಮಂತ್ 17 ಕಂಟಿನ್ಯೂ ಮಾಡೋಣ ಅನ್ನೋ ಒಂದು ಇನಿಷಿಯೇಟಿವ್ ತಗೊಂಡಿದ್ದೀನಿ. ಸೊ ಬನ್ನಿ ಹೋಗೋಣ.
ಅಪ್ಪು ಹೆಸರಲ್ಲಿ ಪ್ರತಿ ತಿಂಗಳು ಬಡವರಿಗೆ ಊಟ, ಬಿಗ್ ಬಾಸ್ ಖ್ಯಾತಿಯ namratha gowda ಮಹತ್ವದ ನಿರ್ಧಾರ. ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿಯಾಗಿದ್ದ namratha gowda ಪ್ರತಿ ತಿಂಗಳು ಮಾಡಬೇಕು ಅಂತ ಅಂದುಕೊಂಡಿದ್ದೆ. ಏನದು? namratha gowda ಅವರ ಕೆಲಸಕ್ಕೆ ಅಭಿಮಾನಿಗಳಿಂದ ಮೆಚ್ಚುಗೆ. ಕನ್ನಡದ big reality show Bigg Boss season 10ರ ಸ್ಪರ್ಧಿ namratha gowda ತಮ್ಮ ಜೀವನದಲ್ಲಿ ಒಂದೊಳ್ಳೆ ಇನಿಷಿಯೇಟಿವ್ ತಗೊಳ್ಳೋದಕ್ಕೆ ಮುಂದಾಗಿದ್ದಾರೆ. 17 ಸ್ಯಾಂಡಲ್ವುಡ್ನ ಪ್ರೀತಿಯ ಪವರ್ ಸ್ಟಾರ್ ಅಪ್ಪು ಅವರ ಹುಟ್ಟುಹಬ್ಬ. ಈ ಸಲುವಾಗಿ ಅವರಿಗೆ ಹಲವಾರು ಕಲಾವಿದರು ಇವತ್ತಿನ ದಿನದಂದು ಬಹಳಷ್ಟು ಒಳ್ಳೆ ಕೆಲಸಗಳನ್ನ ಮಾಡುತ್ತಿದ್ದಾರೆ. ಈಗ ಅದೇ ಸಾಲಿನಲ್ಲಿ namratha gowda ಕೂಡ ಮಾರ್ಚ್ 17ರಂದು ಒಂದು ನೂತನ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಹೌದು, ಪುನೀತ್ ರಾಜ್ಕುಮಾರ್ ಅವರ ಹುಟ್ಟು ಹಬ್ಬದ ನಿಮಿತ್ತ ಬೀದಿ ಬದಿಯಲ್ಲಿ ಹಸಿವಿನಿಂದ ಬಳಲುವವರಿಗೆ, ಅನಾಥರಿಗೆ ಎಲ್ಲರಿಗೂ ಹೊಟ್ಟೆ ತುಂಬುವಷ್ಟು ಊಟ ನೀಡಿದ್ದಾರೆ. ಇದು ನಮ್ರತಾ ಅವರೇ ಹೇಳಿರೋ ಹಾಗೆ ಅಪ್ಪು ಸರ್ ಹುಟ್ಟಿದ ಹಬ್ಬ ಪ್ರಯುಕ್ತ ಈ ರೀತಿಯ ಇನಿಷಿಯೇಟಿವ್ನ ನಾನು ಪ್ರತಿ ತಿಂಗಳು ಮಾಡಬೇಕು ಅಂತ ಅಂದುಕೊಂಡಿದ್ದೇನೆ ಎಂದು ಹೇಳಿದ್ದಾರೆ. ಇನ್ನು ಈ ವಿಡಿಯೋವನ್ನು ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ನಮ್ರತಾ ಅವರು ಅಪ್ಪು ಅವರ ದೊಡ್ಡ ಅಭಿಮಾನಿ. ಹಾಗಾಗಿನೇ ಈ ರೀತಿಯ ಒಳ್ಳೆ ಉದ್ದೇಶಪೂರ್ವಕವಾಗಿರೋ ಕೆಲಸಗಳನ್ನ ವೈಯಕ್ತಿಕವಾಗಿ ಇಂಟ್ರೆಸ್ಟ್ ಕೊಟ್ಟು ಮಾಡುತ್ತಿದ್ದಾರೆ. namratha gowda ಅವರ ಈ ಕೆಲಸಕ್ಕೆ ಅಪ್ಪು ಅಭಿಮಾನಿಗಳು ಕೂಡ ಖುಷಿಯಾಗಿದ್ದಾರೆ. ಇನ್ನು ಪುನೀತ್ ಅಪ್ಪು ಮಾಡಿದ ಸಹಾಯ ಒಂದ ಎರಡ, ನಾನು ಮಾಡಿದ help ಹೇಳಬೇಡಿ ಎನ್ನುತ್ತಿದ್ದ ಪುನೀತ್ ಬಲಗೈನಿಂದ ದಾನ ಮಾಡಿದ್ದು ಎಡಗೈಗೆ ಗೊತ್ತಾಗಬಾರದು ಎಂದು ಹೇಳ್ತಾರೆ. ಪುನೀತ್ ರಾಜ್ಕುಮಾರ್ ಅವರು ಅದೇ ರೀತಿ ಬದುಕಿದ್ದವರು. ಅವರು ಸಾವನ್ನಪ್ಪಿದ ಮೇಲೆ ಅವರ ಎಷ್ಟೋ ಸೇವೆಗಳು ಗೊತ್ತಾಗಿವೆ. ಅಭಿಮಾನಿಗಳ ದೇವರು. ಆಕಾಶದಂತೆ ಬದುಕಿ ಸಾರ್ಥಕ ಜೀವನ ನಡೆಸಿವರು ನಟ ಪುನೀತ್ ರಾಜ್ಕುಮಾರ್. ಅವರು ಇಲ್ಲ ಅನ್ನುವುದನ್ನು ಇನ್ನೂ ಯಾರೂ ಒಪ್ಪಿಕೊಳ್ಳುತ್ತಲೇ ಇಲ್ಲ. ಬಲಗೈನಿಂದ ದಾನ ಮಾಡಿದ್ದು ಎಡಗೈಗೆ ಗೊತ್ತಾಗಬಾರದು ಎಂದು ಹೇಳ್ತಾರೆ. ಪುನೀತ್ ರಾಜ್ಕುಮಾರ್ ಅವರು ಅದೇ ರೀತಿ ಬದುಕಿದ್ದವರು. ಅವರು ಸಾವನ್ನಪ್ಪಿದ ಮೇಲೆ ಅವರ ಎಷ್ಟೋ ಸೇವೆಗಳು ಗೊತ್ತಾಗಿವೆ. ಪುನೀತ್ ಅವರಿಗೆ ಪ್ರಚಾರದ ಗೀಳು ಇರಲಿಲ್ಲ. ಅದಕ್ಕೆ ಆತ್ಮೀಯರಿಗೆ ಸಹಾಯ ಮಾಡಿದ್ರೆ ನನ್ನ ಸಹಾಯವನ್ನು ಎಲ್ಲೂ ಹೇಳಬೇಡಿ ಎಂದು ಮಾತು ತೆಗೆದುಕೊಳ್ಳುತ್ತಿದ್ರಂತೆ. ನಿರ್ಮಾಪಕ ಕೆಪಿ ಶ್ರೀಕಾಂತ್ ಅವರಿಗೆ ಶಾಲೆಗಳನ್ನು ಹುಡುಕಲು ಹೇಳಿದ್ದರಂತೆ. ಅದಕ್ಕೆ ಸಂಬಂಧಪಟ್ಟಂತೆ ನಿರ್ದೇಶಕ ಎಸ್. ಮಹೇಂದರ್ ಅವರ ಹುಟ್ಟೂರಿನ ಶಾಲೆಗೆ 1 ಲಕ್ಷ ರೂಪಾಯಿಗಳನ್ನು ಪುನೀತ್ ಅವರು ನೀಡಿದ್ದರಂತೆ.
ತಾವು ಕೊಡುವ ಹಣದಲ್ಲಿ ಶೌಚಾಲಯ, ಗ್ರಂಥಾಲಯ ನಿರ್ಮಿಸಿಕೊಳ್ಳಲಿ ಎಂಬುದು ಪುನೀತ್ ಆಸೆಯಾಗಿತ್ತಂತೆ. ಗಂಧದ ಗುಡಿ ಸಿನಿಮಾದ ಚಿತ್ರೀಕರಣದ ವೇಳೆ ಚಾಮರಾಜನಗರದಿಂದ ಹಿಡಿದು ಉತ್ತರ ಕನ್ನಡ, ಉತ್ತರ ಕರ್ನಾಟಕದ ಹಲವು ಊರು, ಕಾಡುಗಳನ್ನು ಅಪ್ಪು ಸುತ್ತಿದರು. ಅವಶ್ಯಕತೆ ಇದ್ದ ಶಾಲೆಗಳಿಗೆ ಸಹಾಯ ಮಾಡಿದ್ದಾರಂತೆ. ಸಿನಿಮಾಗಳಲ್ಲಿ ಹಾಡು ಹೇಳ್ತಿದ್ದ ಪುನೀತ್ ಅವರು ಸಂಭಾವನೆ ಪಡೆಯುತ್ತಿರಲಿಲ್ವಂತೆ. ಒಂದು ವೇಳೆ ಹಣ ಪಡೆಯಲು ಒಪ್ಪಿದ್ರೂ ಹಾಡಿನಿಂದ ಬಂದ ಸಂಭಾವನೆ ಎಲ್ಲವೂ ಅನಾಥಾಶ್ರಮ, ಮೈಸೂರಿನ ಶಕ್ತಿಧಾಮಕ್ಕೆ ನೇರವಾಗಿ ಹೋಗುತ್ತಿತ್ತು. ಪುನೀತ್ ಅವರು 13 ವರ್ಷಗಳ ಕಾಲ ಉಚಿತವಾಗಿ ಕೆಎಂಎಫ್ನ ರಾಯಭಾರಿಯಾಗಿದ್ದರು. ಪ್ರವಾಹ, ಕೋವಿಡ್ ಹೀಗೆ ಪ್ರಕೃತಿ ವಿಕೋಪಗಳ ಸಮಯದಲ್ಲಿ ಲಕ್ಷಾಂತರ ರೂಪಾಯಿ ಹಣವನ್ನು ಸಹಾಯ ಮಾಡಿದ್ದಾರೆ. ಕಬ್ಜ ಸಿನಿಮಾ ಸೆಟ್ಗೆ ಬಂದು ಪ್ರಚಾರಕ್ಕೆ ನಾನು ಬರ್ತೀನಿ ಎಂದು ಪುನೀತ್ ಅವರು ಹೇಳಿದ್ರಂತೆ. ಅಲ್ಲದೆ ಸಿನಿಮಾ ಇಂದು ಬಿಡುಗಡೆಯಾಗಿದ್ದು ಅಪ್ಪುಗೆ ಈ ಸಿನಿಮಾವನ್ನು ಅರ್ಪಣೆ ಮಾಡಿದ್ದಾರೆ. ಇನ್ನು ನೀವು ಅಷ್ಟೇ ಫ್ರೆಂಡ್ಸ್, ನಾವು ಮಾಡಿದ ಸಹಾಯ ಬೇರೆಯವರು ನೋಡಿ ಹುರಿದುಂಬಿಸುವಂತಿರಲಿ. ನಾವೇ ಅದನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿದರೆ ಅದಕ್ಕೇನು ಬೆಲೆ? ಸಹಾಯ ಅಪ್ಪು ಮಾಡಿದಂತಿರಬೇಕು, ನಮ್ಮ ಮನಸ್ಸಿಗೆ ನೆಮ್ಮದಿಯಾಗುವಂತಿರಬೇಕು ಅಲ್ವೇ?